ಬಾಲರಾಮನಿಗೆ ಮಧ್ಯಾಹ್ನದ ಹೊತ್ತು ಅಲ್ಪ ವಿರಾಮದ ಅವಶ್ಯಕತೆ ಇದೆ ಎಂಬುದಾಗಿ ಪ್ರಧಾನ ಅರ್ಶಕರು ಶ್ರೀತಾ ಸತ್ಯೇಂದ್ರ ಸತ್ಯೇಂದ್ರದಾಸ್ಗಿಯವರು ಅಪೇಕ್ಷೆ ಪಟ್ಟಿದ್ದಾರೆ ತತ್ಪ್ರಯುಕ್ತ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಒಂದು ಗಂಟೆ ತನಕ ದರ್ಶನಕ್ಕೆ ವಿರಾಮವನ್ನು ಕೊಡಬೇಕು ಅಂತ ಬಯಸಿದ್ದಾರೆ ಇವತ್ತು ಪ್ರಾಯೋಗಿಕವಾಗಿ ಅದರ ಚಿಂತನೆಯನ್ನು ನಡೆಸಲಾಗಿದೆ ಅದರಿಂದ ಸಾಧಕ ಬಾಧಕಗಳು ಮಧ್ಯಾಹ್ನದ ಹೊತ್ತಿಗೆ ಅನೇಕ ಮಂದಿ ದರ್ಶನಕ್ಕೆ ಬರೋದರಿಂದಾಗಿ ಸುಮಾರು ಒಂದು ಗಂಟೆಗೆ ಹದಿನೈದು ಸಹಸ್ರ ಮಂದಿ ದೇವರ ದರ್ಶನ ಮಾಡ್ತಾ ಇದ್ದಾರೆ ಅರ್ಧ ಗಂಟೆ ವಿರಾಮ ಕೊಟ್ಟದ್ದಾದರೆ ಮಧ್ಯಾಹ್ನದ ಸುಡು ಬಿಸಿಲು ಆ ಮಂದಿಯ ದಟ್ಟಣೆ ಹೆಚ್ಚಾಗತ್ತೆ ಸತ್ಪ್ರಯುಕ್ತ ಇವತ್ತು ಪ್ರಾಯೋಗಿಕವಾಗಿ ಇವತ್ತು ಅದನ್ನು ಅರ್ಧ ಗಂಟೆ ವಿರಾಮ ಕೊಟ್ಟದ್ದಾಗಿದೆ ಮುಂದೆ ಅದರ ಸಾಧ ಬಾಧಕಗಳನ್ನು ಚಿಂತಿಸಿ ಸೂಕ್ತವಾದ ನಿರ್ಣಯವನ್ನು ಇದುಕೊಂಡಿದ್ದಾರೆ